ಕೂದಲು ಬರತಕ್ಕಂಥ ಒಂದು ವಿಶೇಷವಾದ ತೈಲವನ್ನ ತಾವು ಮನೆಯಲ್ಲೇ ತಯಾರಿಸ್ಕೊಳ್ಬಹುದು. ಕೆಟ್ಟ ಕ್ರಿಮಿಗಳ ಹಾವಳಿಯಿಂದ ಕೂದಲಿನ ಬೇರುಗಳು ಏನಾಗ್ತವೆ ಅಂತ ಹೇಳಿದ್ರೆ ಲಡ್ ಆಗ್ತಾ ಹೋಗ್ತವೆ. ಲಡ್ ಅಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಲಡ್ ಅಂತ ಹೇಳ್ತಾರೆ. ಲಡ್ ಅಂತ ಹೇಳಿದ್ರೆ ಮೇಲ್ ಕಟ್ಟಾಯ್ತಂದ್ರೆ ಮತ್ತೆ ಚಿಗುರ್ಬೋದು, ಬೇರು ಸಮೇತವಾಗಿ ಉದುರು ಬಿದ್ರೆ ಮತ್ತೆ ಅದು ಚಿಗುರೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೋಳು ತಲೆಯಲ್ಲೂ ಕೂದಲು ಬರತಕ್ಕಂಥ ಒಂದು ವಿಶೇಷವಾದ ತೈಲವನ್ನ ತಾವು ಮನೆಯಲ್ಲೇ ತಯಾರಿಸ್ಕೊಳ್ಬಹುದು. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಇದರಲ್ಲಿ ತಾವು ಕಾಣಬಹುದು. ಈ ಕೂದಲು ಸಂಪೂರ್ಣವಾಗಿ ಉದುರಿ ಬೋಳು ತಲೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಅದೊಂದು ಕ್ರಿಮಿ ರೋಗ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಆಗಿರ್ಬೋದು, ಪಾರಂಪರಿಕ ವೈದ್ಯರಾಗಿರ್ಬೋದು ನಿಖರವಾಗಿ ಇದರ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ತಲೆಯಲ್ಲಿ ಈ ಕೆಟ್ಟ ಕ್ರಿಮಿಗಳ ಹಾವಳಿಯಿಂದ ಕೂದಲಿನ ಬೇರುಗಳು ಏನಾಗ್ತವೆ ಅಂತ ಹೇಳಿದ್ರೆ ಕೊಳಕ್ತಾ ಕೊಳಕಾಗ್ತಾ ಹೋಗ್ತವೆ, ಲಡ್ ಆಗ್ತಾ ಹೋಗ್ತವೆ. ಲಡ್ ಅಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಲಡ್ ಅಂತ ಹೇಳ್ತಾರೆ. ಲಡ್ ಅಂತ ಹೇಳಿದ್ರೆ ಅದು ನಿಸ್ಸತ್ವಗೊಳ್ತಕ್ಕಂಥದ್ದು, ನಿಶಕ್ತಗೊಳ್ತಕ್ಕಂಥದ್ದು. ಹಾಗೆ ಆದಾಗ ಏನಾಗುತ್ತೆ, ಬೇರು ಸಮೇತವಾಗಿ ಕೂದಲು ಉದುರಿ ಬೀಳ್ತದೆ. ಬೇರೆ ಹೋಯ್ತು ಅಂದ್ರೆ ಮತ್ತೆ ಚಿಗುರೋದಿಲ್ಲ. ಮೇಲೆ ಕಟ್ಟಾಯ್ತಂದ್ರೆ ಮತ್ತೆ ಚಿಗುರ್ಬೋದು, ಬೇರು ಸಮೇತವಾಗಿ ಉದುರು ಬಿದ್ರೆ ಮತ್ತೆ ಅದು ಚಿಗುರೋದಿಲ್ಲ. ಅದನ್ನೇ ಅಲೋಪೇಶಿಯಾ ಅಂತ ಕರೀತಾರೆ, ಬೋಳು ತಲೆ, ಬಾಂಡ್ಲಿ ತಲೆ ಅಂತ ಕರೀತಾರೆ. ಇಂತಹ ತಲೆಯಲ್ಲಿ ಕೂದಲು ಬರಿಸುವ ಒಂದು ಅದ್ಭುತ ತೈಲವನ್ನ ತಯಾರು ಮಾಡೋದು ಹೇಗೆ ಮತ್ತು ಈ ಅಲೋಪೇಶಿಯಾ ಸಮಸ್ಯೆ ಬರಲಿಕ್ಕೆ ಕಾರಣಗಳಂದ್ರೆ ಕೆಲವು ಸಂದರ್ಭದಲ್ಲಿ ಮಾನಸಿಕ ಒತ್ತಡಗಳಾಗಿರ್ಬೋದು, ಕೆಲವು ಅಜೀರ್ಣ ಮಲಬದ್ಧತೆಯ ಸಮಸ್ಯೆಯಿಂದ ಆಗಿರುವ ಆಮ ವಿಕಾರದಿಂದ ಆಗ್ತಕ್ಕಂಥ ಆ ಒಂದು ಟಾಕ್ಸಿಸಿಟಿಯ ಸಮಸ್ಯೆ ಕಾರಣದಿಂದ ಆಗಿರ್ಬೋದು, ಹಾಗೂ ಅಪರಿಪೂರ್ಣವಾಗಿರ್ತಕ್ಕಂಥ ಆಹಾರ, ಅಸಮತೋಲನವಾಗಿರ್ತಕ್ಕಂಥ ಆಹಾರದ ಕಾರಣದಿಂದ ಆಗಿರ್ಬೋದು, ಪೋಷಕಾಂಶಗಳ ಕೊರತೆಯಿಂದ ಆಗಿರ್ಬೋದು. ಹೀಗೆ ಎಲ್ಲ ಕಾರಣಗಳಿಂದ ಇಂತಹ ಒಂದು ಸಮಸ್ಯೆ ಎದುರಾಗಿರುತ್ತೆ.
ಈಗ ಎದುರಾಗಿರ್ತಕ್ಕಂಥ ಸಮಸ್ಯೆಗೆ ನಾವೇನು ತಪ್ಪು ಮಾಡಿದ್ದೀವಿ ಅಂತಕ್ಕಂಥ ಕಾರಣಗಳನ್ನ ಹೇಳಿದ್ದೇನೆ. ಅವುಗಳನ್ನ ಸರಿಪಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಜೊತೆ ಜೊತೆಗೆ ಈ ಒಂದು ತೈಲವನ್ನ ತಾವು ಮನೆಯಲ್ಲೇ ತಯಾರು ಮಾಡಿ ಬಳಸೋದ್ರಿಂದ ಬೋಳು ತಲೆಯಲ್ಲಿ ಕೂದಲನ್ನು ಬರೆಸ್ಕೊಳ್ಬೋದು. ಮತ್ತೆ ಕೂದಲು ತುಂಬಾ ಉದುರ್ತಾ ಇರ್ತಕ್ಕಂಥವ್ರಿಗೂ ಕೂಡ ಇದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧಿ. ಕೂದಲು ಉದುರೋದು, ಬಿಳಿ ಕೂದಲಾಗೋದು, ಹೊಟ್ಟಾಗೋದು ಅದು ಕೂಡ ಕಡಿಮೆ ಆಗುತ್ತೆ. ಬೋಳು ತಲೆಯಲ್ಲಿ ಕೂದಲು ಬರಿಸುವ ಒಂದು ದಿವ್ಯ ಶಕ್ತಿನೂ ಕೂಡ ಈ ತೈಲದಲ್ಲಿ ನಾವು ಕಾಣಬಹುದು. ಹಾಗಿದ್ರೆ ಇದನ್ನು ರೆಡಿ ಮಾಡೋದು ಹೇಗೆ? ಒಂದು, ಇದಕ್ಕೆ ಬೇಕಾಗಿರುವ ಪದಾರ್ಥ ಅಂದ್ರೆ ಬ್ರಾಹ್ಮಿ ಚೂರ್ಣ ಅಂತ ಸಿಗುತ್ತೆ, ಬ್ರಾಹ್ಮಿ ಚೂರ್ಣ. ಮತ್ತೆ ಎರಡನೇದು ಜಟಾಮಾಸಿ ಚೂರ್ಣ. ಬ್ರಾಹ್ಮಿ ಚೂರ್ಣ, ಜಟಾಮಾಸಿ ಚೂರ್ಣ ಹಾಗೂ ಮೂರನೇದು ಮಂಜಿಷ್ಟ ಚೂರ್ಣ. ಈ ಮೂರು ಚೂರ್ಣಗಳನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ, ಸಮ ಪ್ರಮಾಣ ಅಂದ್ರೆ ಒಂದು ಕಾಲ್ ಕೆ ಜಿ ಕಾಲ್ ಕೆ ಜಿ ಕಾಲ್ ಕೆ ಜಿ ಸೇರಿಸಿ ಒಂದು ನಾಲ್ಕು ಲೀಟರ್ ನೀರಿನಲ್ಲಿ ಕುದಿಸ್ಬೇಕು. ಆ ನಾಲ್ಕು ಲೀಟರ್ ನೀರು ಕುದ್ದು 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 ಒಂದು ಲೀಟರ್ಗೆ ಎಳಿಬೇಕು. ಅದು ಫಾಂಟ ರೆಡಿ ಆಯಿತು, ಕಷಾಯ ರೆಡಿ ಆಯಿತು. ಅದನ್ನು ಶೋಧಿಸಿ ಆ ಒಂದು ಕಷಾಯವನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಅರ್ಧ ಲೀಟ್ರು ಎಳ್ಳೆಣ್ಣೆ, ಒಂದು ಕಾಲು ಕೆ ಜಿಯಷ್ಟು ಒಂದು ಕೊಬ್ಬರಿ ಎಣ್ಣೆ, ಇವೆರಡನ್ನು ಸೇರಿಸಿ ಈ ಎಣ್ಣೆಗಳ ಜೊತೆಯಲ್ಲಿ ಆ ಕಷಾಯವನ್ನು ಸೇರಿಸಿ ನೀವೇನು ಮಾಡ್ಬೇಕು, ಮತ್ತೆ ಅದನ್ನೇ ಕುದಿಸ್ಬೇಕು. ಅದು ಕುದ್ದು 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 ಅದರ ಒಳಗಿರ್ತಕ್ಕಂಥ ಈ ನೀರಿನ ಅಂಶ ಎಲ್ಲ ಹೋಗಿ ಔಷಧಿ ಸತ್ವ ಆ ಎಣ್ಣೆಯಲ್ಲಿ ಸೇರ್ಕೊಳ್ತದೆ. ಆ ಎಣ್ಣೆಯನ್ನು ನೀವು ತಲೆಯ ಬೇರುಗಳಿಗೆ ಹೋಗುವ ಹಾಗೆ ಚೆನ್ನಾಗಿ ಮಸಾಜ್ ಮಾಡ್ಬೇಕು. ಹಚ್ಚಿ ಚೆನ್ನಾಗಿ, ಕೂದಲೇ ಇರೋದಿಲ್ಲ, ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕು. ಆಗ ಕೂದಲು ಒಳಗಡೆ ಒಂದು ಜೀವಶಕ್ತಿಯ ಸಂಚಾರ ಆಗಿ ಇದರಲ್ಲಿರ್ತಕ್ಕಂಥ ಔಷಧಿ ಸತ್ವ ಆ ಒಂದು ಹೇರ್ ರೂಟ್ಸ್ಗಳನ್ನು ಪುನರ್ ಕ್ರಿಯಾಶೀಲಗೊಳಿಸಿ ಮತ್ತೆ ಅಲ್ಲಿ ಕೂದಲು ಬೆಳೆಯುವ ಹಾಗೆ ಒಂದು ವ್ಯವಸ್ಥೆಯನ್ನು ರಚನೆ ಮಾಡ್ತದೆ. ಹಾಗೂ ಈ ಎಣ್ಣೆಯನ್ನು ಹಚ್ಚೋದಕ್ಕಿಂತ ಮೊದಲು ದಾಳಿಂಬೆ ಹಣ್ಣಿನ ಸಿಪ್ಪೆ ಇರ್ತಲ್ಲ, ಆ ಸಿಪ್ಪೆಯನ್ನು ತಲೆಗೆ ಚೆನ್ನಾಗಿ ಉಜ್ಜಬೇಕು. ಸ್ವಲ್ಪ ಹೊತ್ತು, ಒಂದು ಹತ್ತು ಹದಿನೈದು ನಿಮಿಷ ಉಜ್ಜಬೇಕು. ಸಿಪ್ಪೆಯಿಂದ ಉಜ್ಜಿ ಆಮೇಲೆ ಎಣ್ಣೆ ಹಚ್ಚೋದು ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಹಾಗೂ ಈ ಎಣ್ಣೆ ಹಚ್ಚಿದ ಮೇಲೆ ತಲೆ ತೊಳೆಯೋದು ಈ ಅಂಟ್ವಾಳಕಾಯಿಂದ ತೊಳಿಬೋದು ಅಥವಾ ಸೀಗೆಕಾಯಿಂದ ತೊಳಿಬೋದು. ಕೆಮಿಕಲ್ ಸೋಪು ಶಾಂಪೂ ಬಳಸೋ ಹಾಗಿಲ್ಲ. ಇದಿಷ್ಟು ಮಾಡಿ ನೋಡಿ, ಅದ್ಭುತವಾಗಿ ತಲೆ ಕೂದಲು ಬರ್ತವೆ.
ಇದನ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ನೂರಕ್ಕೆ ಎಂಬತ್ತರಷ್ಟು ಜನರಿಗೆ ಇದರ ರಿಸಲ್ಟ್ ಸಿಗ್ತದೆ. ಇನ್ನು ಇಪ್ಪತ್ತರಷ್ಟು ಜನರಿಗೆ ಅದು ಸಿಗೋದು ಕಷ್ಟ ಆಗುತ್ತೆ. ನಮ್ಮಲ್ಲೂ ಕೂಡ ಒಂದು ಆಯಿಲನ್ನು ರೆಡಿ ಮಾಡಿದ್ದೀವಿ. ಇನ್ನಷ್ಟು ಹಲವಾರು ವನಮೂಲಿಕೆಗಳನ್ನು ಹಾಕಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಬಿಳಿ ಕೂದಲಿರೋರು ಆ ಎಣ್ಣೆ ಹಚ್ಚಿದ್ರೆ ಬುಡದಿಂದನೇ ಕಪ್ಪಾಗ್ತಾ ಬರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ತೈಲ ಅದು. ಕೇಶ ಸಮೃದ್ಧಿ ತೈಲ ಅಂತ ಮಾಡಿದ್ವಿ. ಕೇಶ ಇದು ಹೊಸದಾಗಿ ಮಾಡಿರೋದು, ಒಂದು ಈ ವರ್ಷ ಮಾಡಿರೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ಮಾಡಿರೋದು. ಬಹಳ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ತುಂಬಾ ಜನರ ಮೇಲೆ ಇದನ್ನು ಪ್ರಯೋಗ ಮಾಡಿ ನೋಡಿದೆ. ಕೂದಲು ಇನ್ಸ್ಟೆಂಟ್ ಆಗಿ ಅತಿ ಬೇಗ ಒಂದ್ ಎರಡ್ ಮೂರು ತಿಂಗಳಿಗೆನೆ ಕಪ್ಪಾಗ್ತಕ್ಕಂಥ ಒಂದು ಶಕ್ತಿ ಆ ಎಣ್ಣೆಯಲ್ಲಿದೆ. ಮತ್ತೆ ಕೂದಲು ಇರೋದನ್ನ ಒಂದು ತಿಂಗಳಲ್ಲೇನೆ ಸ್ಟಾಪ್ ಮಾಡುತ್ತೆ. ಚೆನ್ನಾಗಿ ಕೂದಲು ಬರೋ ರೀತಿಯಲ್ಲಿ ಆ ಒಂದು ಕೂದಲಿನ ಪೋಷಣೆಯನ್ನು ಮಾಡ್ತದೆ ಈ ತೈಲ. ನೀವು ಮನೆಯಲ್ಲಿ ಮಾಡಿಕೊಂಡು ಬಳಸ್ಬೋದು. ಆಗದೇ ಇದ್ದ ಪಕ್ಷದಲ್ಲಿ ಈ ಒಂದು ತೈಲವನ್ನ ತರಿಸ್ಕೊಂಡು ತಾವು ಉಪಯೋಗ ಮಾಡ್ಕೊಳ್ಬೋದು. ಅದ್ಭುತವಾಗಿ ಒಂದು ಕೆಲಸವನ್ನ ಮಾಡ್ತಕ್ಕಂಥ ಈ ಕೇಶ ಸಮೃದ್ಧಿ ತೈಲವನ್ನ ತಾವು ಬಳಸೋದ್ರಿಂದ ಮೆದುಳಿನ ಶಕ್ತಿನೂ ಕೂಡ ಕ್ರಿಯಾಶೀಲವಾಗಿರ್ತದೆ, ಜೊತೆಗೆ ತಲೆ ಕೂದಲು ಕೂಡ ಚೆನ್ನಾಗಿ ಬರ್ತದೆ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.